ಸಂಕಷ್ಟಹರ ಚತುರ್ಥಿಯ ಎರಡನೇ ವ್ರತದ ಕತೆ. ಎಲೆ ಮುನಿಗಳಿರ, ಶ್ರೀ ಸಂಕಷ್ಟಹರ ಗಣಪತಿ ವ್ರತದ ಮಹಾತ್ಮೆಯನ್ನು ಇನ್ನೂ ಕೇಳಿರಿ. ಹಿಂದೆ ರಾವಣೇಶ್ವರನು ಅಖಿಲ ಬಲ ಸಂಪ್ರಾಪ್ತಿಗಾಗಿ ಈ ವ್ರತವನ್ನು ಮಾಡಿದನು. ಸೀತಾದೇವಿಯಿಂದ ವಿಯೋಗ ಕಾಲದಲ್ಲಿ ಶ್ರೀರಾಮಚಂದ್ರನಿಂದಲೂ ಈ ವ್ರತವು ಆಚರಿಸಲ್ಪಟ್ಟಿತ್ತು. ಹಿಂದೆ ನಾನು ಕಾರಣಾಂತರಗಳಿಂದ ಅದೃಶ್ಯನಾಗಿದ್ದಾಗ ಪರಮೇಶ್ವರನ ಉಪದೇಶದಂತೆ ಪುತ್ರ ವಿಯೋಗದಿಂದ ಚಿಂತಿತಳಾದ ಪಾರ್ವತಿಯು 4 ತಿಂಗಳ ಕಾಲ ವ್ರತವನ್ನು ಆಚರಿಸಿ 5ನೇ ತಿಂಗಳಲ್ಲಿ ನನ್ನನ್ನು ಪಡೆದಳು. ಅಗಸ್ತ್ಯ ಮಹರ್ಷಿಗಳು ತಾವು ಸಮುದ್ರಪಾನ ಮಾಡುವ ಮೊದಲು ಈ ವ್ರತಾಚರಣೆಯನ್ನು ಮಾಡಿ ಅದರಿಂದ ಪ್ರಭಾವಿತರಾಗಿ ಕಾರ್ಯಸಾಧನೆ ಮಾಡಿದರು. ಎಲೆ ಯೋಗೀಂದ್ರರೇ, ಹಿಂದೆ 6 ತಿಂಗಳ ಕಾಲ ಈ ವ್ರತಾಚರಣೆಯನ್ನು ಮಾಡಿ ಅದರಿಂದ ಪ್ರಭಾವಿತಳಾಗಿ ಕಾರ್ಯಸಾಧನೆ ಮಾಡಿದ ದಮಯಂತಿಯು ಗಣೇಶಾನುಗ್ರಹದಿಂದ ಪುನಃ ನಳನನ್ನು ಪಡೆದಳು. ಅದರಂತೆ ಅನಿರುದ್ಧನು ಬಾಣಾಸುರನ ನಗರಕ್ಕೆ ಶತ್ರುಗಳಿಂದ ಒಯ್ಯಲ್ಪಡಲು ಎಲೈ ವೇದವಿತ್ತಮರೇ, ಶ್ರೀಕೃಷ್ಣನಿಂದಲೇ ಈ ವ್ರತಾಚರಣೆಯು ಮಾಡಲ್ಪಟ್ಟಿತ್ತು. ಆದ್ದರಿಂದ ಅವನಿಗೆ ಅನಿರುದ್ಧನನ್ನು ಪುನಃ ಪಡೆಯಲು ಸಾಧ್ಯವಾಯಿತು. ಇಷ್ಟೇ ಅಲ್ಲದೆ ಈ ಸಂಕಷ್ಟನಾಶಕ ವ್ರತವನ್ನು ದೇವತೆಗಳು, ಅಸುರರು, ಋಷಿಗಳು, ಮನುಷ್ಯರು ಆಚರಿಸಿ ತಮ್ಮ ಇಚ್ಛಾಸಿದ್ಧಿ ಪಡೆದರು. ಆದುದರಿಂದ ಆಪತ್ಕಾಲದಲ್ಲಿಯೂ ರೋಗಾದಿಗಳಿಂದ ಪೀಡಿತರಾಗಿರುವಾಗಲೂ ಸುಖ ಸೌಖ್ಯಗಳನ್ನು ಪಡೆಯಲು ಸರ್ವೇಷ್ಟಾರ್ಥ ಸಿದ್ಧಿಯುಂಟು ಮಾಡುವ ಈ ವ್ರತವನ್ನು ಆಚರಿಸಬೇಕು. ಇದಕ್ಕೆ ಸಮಾನವಾದ ಬೇರೊಂದು ವ್ರತವಿಲ್ಲ. ಆಯಾ ಕಾಮ್ಯ ಕರ್ಮಗಳ ತಾರತಮ್ಯಕ್ಕೆ ಅನುಸಾರವಾಗಿ ಸಾಧ್ಯವಾದಷ್ಟು ಅಧಿಕ ಮಾಸಗಳ ಕಾಲ ಈ ವ್ರತವನ್ನು ಭಕ್ತಿಯಿಂದ ಅನುಷ್ಠಾನ ಮಾಡಬೇಕು. ಉತ್ತಮೋತ್ತಮವಾದ ಈ ವ್ರತವನ್ನು ಅನರ್ಹರಿಗೆಲ್ಲ ಉಪದೇಶಿಸದೆ ಗೋಪ್ಯವಾಗಿಟ್ಟುಕೊಂಡು ಸಿದ್ಧಜನರಿಗೆ ಮಾತ್ರ ಉಪದೇಶಿಸಬೇಕು. ಶ್ರೀ ಸಂಕಷ್ಟಹರ ಗಣೇಶ್ವರನು ಸ್ವತಃ ತಾನು ಪ್ರಸನ್ನನಾದಾಗ ಲೋಕದ ಜನರಿಗೆ ಬೇರೆ ಯಾವ ಉಪಭೋಗ್ಯ ವಸ್ತುಗಳಲ್ಲಿಯೂ ಆಸಕ್ತಿ ಉಂಟಾಗದು. ಸಂತುಷ್ಟನಾದ ಆ ಸಂಕಷ್ಟಹರ ಗಣಪತಿಯು ಭಕ್ತರ ಸರ್ವಾರ್ಥ ಸಿದ್ಧಿಯನ್ನು ಉಂಟುಮಾಡುವುದರಲ್ಲಿ ಸಂಶಯವಿಲ್ಲ. ಶ್ರೀ ಸಂಕಷ್ಟಹರ ಗಣೇಶ್ವರಾರ್ಪಣಮಸ್ತು.